ಸರ್, ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶವನ್ನೇ ಕೊಟ್ಟಿಲ್ಲ. ಸೊ ಒಂದ್ ಕಡೆ ಸರ್ಕಾರ ಆ, ಮನೆ ಕಳ್ಕೊಂಡವ್ರಿಗೆ ಮನೆ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಈ ಥರದ್ದೆಲ್ಲ ಒಂದಷ್ಟು ಗೊಂದಲ ಇದೆ ಸರ್.
ಒಂದು, ಸಿದ್ದರಾಮಯ್ಯನವ್ರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಪ್ರತಿಭಟನೆ ಹಕ್ಕನ್ನು ಕೂಡ ಕಿತ್ಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಕೋಗಿಲೆ ವಸತಿ ಸಮುಚ್ಚಯ ಏನಿತ್ತು, ಅಕ್ರಮ ನಿವಾಸಿಗಳು ವಲಸೆಗೆ ಬಂದು ಅತಿಕ್ರಮಣ ಮಾಡಿದ್ದಾರೆ ಸರ್ಕಾರಿ ಜಾಗ ಅಂತೇಳಿ. ಇವತ್ತು ಭಾರತೀಯ ಜನತಾ ಪಕ್ಷ ಸ್ಥಳೀಯರಿಗೆ ಮನೆ ಹಂಚಿಕೆ ಮಾಡಬೇಕು ಮತ್ತು ರಾಜ್ಯ ನಿಯಮಾನುಸಾರ ಮಾಡಬೇಕು. ಅದನ್ನೆಲ್ಲ ಬಿಟ್ಟು ಬಾಂಗ್ಲಾ ವಲಸಿಗರಿಗೆ ಮತ್ತು ಬೇರೆ ಬೇರೆ ರಾಜ್ಯಗಳಿಂದ ಬಂದು ಇಲ್ಲಿ ನೆಲೆಸಿದಂಥವ್ರು ಕೊಡ್ತೇವೆ. ಇದೇ ನೆಲದಲ್ಲಿ ಹುಟ್ಟಿ ಬೆಳೆದಂಥ ನಮ್ಮ ಬಡವರಿಗೆ, ಅದರಲ್ಲೂ ದೀನ ದಲಿತರಿಗೆ ಕೊಡ್ತಕ್ಕಂಥ ಕೆಲಸ ಮಾಡಿಲ್ಲ. ಅದರ ವಿರುದ್ಧ ಇವತ್ತು ಭಾರತೀಯ ಜನತಾ ಪಕ್ಷ ಪ್ರತಿಭಟನೆಯನ್ನು ಹಮ್ಮಿಕೊಂಡಿತ್ತು. ಪ್ರತಿಭಟನೆಗೆ ಅವಕಾಶ ಕೊಡ್ದೇನೆ ಇವತ್ತು ತಡೆದಿರ್ತಕ್ಕಂಥದ್ದನ್ನು ನಾನು ಖಂಡಿಸ್ತೇನೆ. ಸಿದ್ದರಾಮಯ್ಯನವರ ಆಡಳಿತದಲ್ಲಿ ದೀನದಲಿತರಿಗೆ ಪದೇ ಪದೇ ಅನ್ಯಾಯ ಆಗ್ತಾ ಇದೆ. ಸಿದ್ದರಾಮಯ್ಯನವರು ಮೊದಲು ಕೊಡಬೇಕಾಗಿತ್ತು ಕೆ ಜಿ ಹಳ್ಳಿಯಲ್ಲಿ ಮನೆ ಕಳ್ಕೊಂಡವ್ರು ಮೂವತ್ತು ಕುಟುಂಬಗಳು ರಸ್ತೆ ಮೇಲೆ ಇದ್ದಾವೆ. ಸರ್ಕಾರಿ ಜಾಗದಲ್ಲಿ ಅತಿಕ್ರಮಣ ಮಾಡಿದರೆ ಅಂತೇಳಿ ಏಕಾಏಕಿ ಒಡೆದು ಹಾಕಿದ್ರು. ಮೂವತ್ತು ನಲವತ್ತು ವರ್ಷದಿಂದ ಇದ್ದಂಥವ್ರು ಅವ್ರಿಗೆ ಕೊಡಬೇಕು. ಅವ್ರ ಬಗ್ಗೆ ಮಾತಾಡಿಲ್ಲ, ಅವರೆಲ್ಲರೂ ದಲಿತರು. ಅಷ್ಟೇ ಅಲ್ಲದನ ಸಿದ್ದರಾಮಯ್ಯನವ್ರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ, ದೀನ ದಲಿತರಿಗೆ ರಕ್ಷಣೆ ಇಲ್ಲ, ಪದೇ ಪದೇ ದಲಿತ ಹೆಣ್ಣು ಮಕ್ಕಳ ಕೊಲೆ ಆಗ್ತಾ ಇದೆ ಮತ್ತು ದಲಿತರ ಮೇಲೆ ದೌರ್ಜನ್ಯ ನಿರಂತರವಾಗಿ ಪ್ರತಿನಿತ್ಯ ಇವತ್ತಿಲ್ಲ ಅನ್ನೋದನ್ನು ರಾಜ್ಯದ ಮೂಲೆ ಮೂಲೆಗಳಲ್ಲಿ ಆಗ್ತಾ ಇದೆ. ಮೊನ್ನೆ ಹುಬ್ಬಳ್ಳಿ ಹತ್ತಿರದ ಹಳ್ಳಿ ಇನಾಮ್ ವೀರಾಪುರದಲ್ಲಿ ಡಿಸೆಂಬರ್ ಇಪ್ಪತ್ತೊಂದಕ್ಕೆ ಘಟನೆ ಆಗಿದೆ. ಏಳು ತಿಂಗಳು ಗರ್ಭಿಣಿ ಹೆಣ್ಣು ಮಗಳನ್ನ ಕೊಂದರು ಸುದ್ದ ಸರ್ಕಾರದಿಂದ ಗೃಹ ಮಂತ್ರಿಗಳಾಗಲಿ ಸಮಾಜ ಕಲ್ಯಾಣ ಮಂತ್ರಿಗಳಾಗಲಿ ಇನ್ನುಳಿದಂಥ ಜವಾಬ್ದಾರಿ ಇದ್ದವರು ಯಾರೂ ಕೂಡ ಹೋಗ್ಲಿಲ್ಲ. ಗೃಹ ಮಂತ್ರಿ ಹೋಗ್ತಾರೆ, ಹನ್ನೊಂದು ದಿನದ ನಂತರ ಸಮಾಜ ಕಲ್ಯಾಣ ಮಂತ್ರಿ ಹೋಗ್ತಾರೆ. ಮುಖ್ಯಮಂತ್ರಿಗಳು ನಿನ್ನೆ ದಿನ ಟ್ವೀಟ್ ಮಾಡಿದ, ಅದನ್ನು ಖಂಡಿಸಿ. ನಾನು ಯಾಕೆ ಹೇಳ್ತೇನೆ ಅಂದ್ರೆ, ಮುಖ್ಯಮಂತ್ರಿಗಳಿಗೆ ಪುರ್ಸತ್ತೇ ಇಲ್ಲ, ಕುರ್ಚಿ ಕಾದಾಟದೊಳಗ ಆಡಳಿತದ ಬಗ್ಗೆ ಗಮನ ಕೊಡ್ತಾ ಇಲ್ಲ, ದೀನದಲಿತರ ರಕ್ಷಣೆ ಮಾಡ್ತಾ ಇಲ್ಲ. ದೀನದಲಿತರಾಗಿ ಇರ್ತಕ್ಕಂಥ S C P T S P ಹಣವನ್ನು ದುರುಪಯೋಗ ಮಾಡಿಕೊಂಡು ವೋಟ್ ಬ್ಯಾಂಕಿಗಾಗಿ ಉಪಯೋಗ ಮಾಡಿಕೊಳ್ತಾ ಇದ್ದಾರೆ. ಹೀಗೆ ಸಿದ್ದರಾಮಯ್ಯನವ್ರ ಸರ್ಕಾರ ನಿರಂತರವಾಗಿ ದುರಾಡಳಿತದಲ್ಲಿ ತೊಡಗಿದೆ. ಅದಕ್ಕೆ ನಾನು ಒತ್ತಾಯ ಮಾಡ್ತೇನೆ, ರಾಜ್ಯದ ಜನ ಬಂಡ್ ಹೇಳೋದಕ್ಕಿಂತಲೂ ಮುಂಚೆ ಸಿದ್ದರಾಮಯ್ಯನವರು ಎಚ್ಚೆತ್ಕೊಳ್ಬೇಕು, ಎಲ್ಲ ರಾಜೀನಾಮೆ ಕೊಟ್ಟು ಹೋಗ್ಬೇಕು. ಬಳ್ಳಾರಿ ಘಟನೆ ಸ್ವತಃ ಅವ್ರ ಶಾಸಕರು ಭರತ್ ರೆಡ್ಡಿ ಅಂತಕ್ಕಂಥವ್ರು, ಅವ್ರ ಭಾಷಣ ನೀವು ನೋಡಿದ್ರಲ್ಲ, ಏನು ಮಾತಾಡಿದ್ರು? ನಾನು ಜನಾರ್ದನ್ ರೆಡ್ಡಿ ಮನೆಯೇ ಸುಟ್ಟು ಹಾಕ್ತಿದ್ದೆ, ಅವನು ಮುಗಿಸೇ ಬಿಡ್ತಿದ್ದೆ ಅನ್ನೋ ಭಾಷೆ ಮಾತಾಡ್ತಾರೆ. ಇವರು ಶಾಸಕರಾಗ್ಲಿಕ್ಕೆ, ಅವ್ರಿಗೆ ಶಾಸಕರಾಗ್ಲಿಕ್ಕೆ ಅರ್ಹತೆ ಇದೆ. ಪಕ್ಷದಿಂದ ಅವ್ರನ್ನ ಉಚ್ಚಾಟನೆ ಮಾಡಬೇಕು, ಅವ್ರ ಮೇಲೆ ಕಾನೂನಿನ ಕ್ರಮ ತಗೊಳ್ಬೇಕು. ಅವ್ರ ಗನ್ಮನ್ಗಳ ಗುಂಡಾರಿಸಿ ಅಮಾಯಕನ ಕೊಲ್ತಾರಂದ್ರೆ ಶಾಸಕರನ್ನ ಮೊದಲು ಅರೆಸ್ಟ್ ಮಾಡ್ಬೇಕು. ಖಾಸಗಿ ಗನ್ಮನ್ಗಳನ್ನ ಇಟ್ಕೊಂಡು ಮತ್ತೆ ಭಾಳ ಸಾಚ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. congress ಅಧ್ಯಕ್ಷರು ಒಂದು ಕಮಿಟಿಯನ್ನು ಕಳಿಸ್ತಾರೆ, ರೇವಣ್ಣ ಅವ್ರ ನೇತೃತ್ವ. ಅವ್ರ ಸರ್ಟಿಫಿಕೇಟ್ ಅವ್ರಿಗೆ ಭಾಳ ಒಳ್ಳೆ ಕೆಲಸ ಮಾಡ್ತಾರೆ, ಒಂದೊಂದಕ್ಕೆ ಸರ್ಟಿಫಿಕೇಟ್ ಕೊಡ್ತಾರೆ. ಇಂಥ ಕೆಟ್ಟ ಪಕ್ಷವನ್ನ, ಇಂಥ ಕೆಟ್ಟ ಆಡಳಿತವನ್ನ ನಾವು ಎಪ್ಪತ್ತೈದು ವರ್ಷದಲ್ಲಿ ನೋಡಿರ್ಲಿಲ್ಲ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ, ಕೂಡಲೇ ಭರತ್ ರೆಡ್ಡಿ ಅವ್ರನ್ನ ಅರೆಸ್ಟ್ ಮಾಡಬೇಕು, ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಅವ್ರಿಗೆ ರಕ್ಷಣೆ ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತೇನೆ.